ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರರಿಗೆ, ಮಾಧ್ಯಮ ಮಿತ್ರರಿಗೆ, ಸರ್ವರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇವತ್ತು ಜಗತ್ತಿನಲ್ಲಿ ನಾವೆಲ್ಲರೂ ಸಹ ಪ್ರತಿಯೊಬ್ಬ ಮನುಷ್ಯನು ಸುಖವಾಗಿ ಬದುಕಬೇಕು ಅಂತಕ್ಕಂಥ ಆಸೆಯನ್ನು ಎಲ್ಲರೂ ಇಟ್ಕೊಳ್ತಾರೆ. ಬಡವರಿಂದ ಹಿಡಿದು ಶ್ರೀಮಂತರವರೆಗೆ ಎಲ್ಲರೂ ಸಹ ಆ ಇಚ್ಛೆ ಇಟ್ಕೊಂಡೇ ಬದುಕ್ತಾರೆ. ಯಾವ ಬಡವನು ಸಹ ನನಗೆ ದುಃಖ ಆಗಲಿ ಅಥವಾ ಯಾವ ಶ್ರೀಮಂತನು ಸಹ ನನಗೆ ದುಃಖ ಆಗಲಿ, ನೋವಾಗಲಿ, ಬೇಜಾರಾಗಲಿ ಅಂತ ಯಾರೂ ಇಷ್ಟಪಡಲ್ಲ. ಏನಾದರೂ ಆಗಲಿ, ಕಷ್ಟಪಡಲಿ, ಏನೂ ಆಗಲಿ, ಒಟ್ಟು ನಾವು ನೆಮ್ಮದಿಯಿಂದ ಜೀವನ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇಟ್ಕೊಂಡು ಪ್ರತಿಯೊಬ್ಬ ಮನುಷ್ಯನು ಸಹ ಬದುಕ್ತಾರೆ. ಇವತ್ತು ಪ್ರಾಣಿಗಳು ಸಹ ಅದೇ ಭಯದಲ್ಲಿನೇ ಬದುಕ್ತಾ ಇದ್ದಾವೆ. ಅವು ಕೂಡ ಸಂತೋಷ, ನೆಮ್ಮದಿ ಇಂಪಾರ್ಟೆಂಟು ಅಲ್ವಾ? ಯಾಕೆಂದರೆ ಯಾವುದಾದ್ರೂ ಮನುಷ್ಯ ಬಂದು ನನಗೆ ಬೇಟೆ ಆಡ್ತಾನೆ ಅನ್ನುವಂತಕ್ಕಂಥ ಭಯದಲ್ಲಿರ್ತವೆ. ಒಂದು ಹಾವು ಕೂಡ ಅಷ್ಟೇ, ಯಾವುದೋ ಒಬ್ಬ ಮನುಷ್ಯ ನೋಡಿದ ತಕ್ಷಣ ಭಯ ಪಡ್ತವೆ. ಅವಕ್ಕೆ ನೆಮ್ಮದಿ, ಅವು ಪ್ರಾಣಿ ಪಕ್ಷಿಗಳು ಸಹ ನೆಮ್ಮದಿ, ಸಂತೋಷ, ಸುಖವನ್ನು ಇಷ್ಟಪಡ್ತವೆ. ಕಾರಣ ಏನಂದರೆ ನೋಡಿ, ಈ ಪ್ರಕೃತಿ ಏನಿದೆ, ಈ ಪ್ರಕೃತಿ ಮೇಲಿರ್ತಕ್ಕಂಥ ಪ್ರತಿಯೊಂದು ಕ್ರಿಮಿ, ಕೀಟ, ಪಶು, ಪಕ್ಷಿ, ಪ್ರಾಣಿ ಇದೆಯಲ್ಲ, ಇವು ಪರಮಾತ್ಮನ ಸಂತಾನ. ಯಾವ ಒಂದು ಜೀವಿಯಲ್ಲಿ ಅದು ಚಲಿಸ್ತದೆ, ಜಡ ಎಲ್ಲ ಚಲಿಸ್ತಾ ಇರ್ಬೇಕು, ಅದರಲ್ಲಿ ಒಂದು ಆತ್ಮ ಇದೆ ಅಂತ. ಆತ್ಮ ಇದೆ ಅಂದರೆ ಅದು ಪರಮಾತ್ಮನ ಸಂತಾನ ಅಂತ. ಯಾವ ಒಂದು ಪ್ರಾಣಿ ಪಕ್ಷಿ ಮನುಷ್ಯನಲ್ಲಿ ಆತ್ಮ ಜೀವ ಐತೋ ಅದಕ್ಕೆ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತ ಆಟೋಮೆಟಿಕ್ ಅದು ಇಷ್ಟಪಟ್ಟೇ ಪಡ್ತದೆ. ಯಾವ ರೀತಿ ನಮಗೆ ಹಸುವೆ ಆಗ್ತದೆ, ನೀರಡಿಕೆ ಆಗ್ತದೆ, ಅದೇ ರೀತಿ ಈ ಪ್ರತಿಯೊಂದು ಆತ್ಮನಿಗೂ ಸಹ ಸುಖ, ಶಾಂತಿ, ನೆಮ್ಮದಿ ಬೇಕು ಅಂತಕ್ಕಂಥ ಸಂಕಲ್ಪ ಬಂದೇ ಬರ್ತದೆ. ಅದು ಇವತ್ತು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಇರಲಿ ನೋಡಿ, ಆದಮೇಲೆ ಇಂತಹ ಒಂದು ಜಗತ್ತಿನ ನಾವು ಬದುಕ್ತಾ ಇದ್ದೀವಿ ಅಂದರೆ ಇವತ್ತು ಎಲ್ಲಿ ನೋಡಿದ್ರೆಲ್ಲೂ ದುಃಖ, ಅಶಾಂತಿ, ನೋವು ಇದೇ ಕಾಣಿಸ್ತದೆ. ಬಲೆ ನಾವು ಅವ್ರಿಗೆ ಕೆಡಕ್ ಮಾಡದೇ ಇರ್ಬೋದು, ಬಟ್ ಅವರು ನಮಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಉದಾಹರಣೆಗೆ ನೋಡಿ, ನೀವೇ ಒಂದು ಕಾರ್ ತೊಗೊಂಡಿದ್ದೀರಿ, ನೀವು ಕಾರನ್ನ ನಡೆಸ್ತಾ ಇದ್ದೀರಿ, ನಿಮ್ಮ ಪಾಡಿಗೆ ನೀವು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ನಿಮ್ಮದು ಕಾರು ಡಾಕ್ಯುಮೆಂಟ್ಸ್ ಇದಾವು, ನಿಮ್ಮದು ಡ್ರೈವಿಂಗ್ ಪರ್ಫೆಕ್ಟ್ ಐತಿ. ಆದರೆ ನಿಮ್ಮ ಕಾರನ್ನು ಯಾವಾಗ ನೀವು ರೋಡಿಗೆ ಇಳಿಸ್ತೀರಿ, ಆವಾಗ ನೀವು ಅನೇಕ ಸಮಸ್ಯೆಗಳನ್ನ ಎದುರಿಸ್ಬೇಕಾಗ್ತದೆ. ರೋಡಿನ ಟ್ಯಾಕ್ಸ್ ಕಟ್ಟಬೇಕು, ಗಾಡಿ ಇನ್ಸೂರೆನ್ಸ್ ಕಟ್ಟಬೇಕು, ನಿಮ್ಮದು ಬೆಲ್ಟ್ ಹಾಕಬೇಕು, ನಿಮ್ಮದು ಗಾಡಿ ಲೈಸೆನ್ಸ್ ಬೇಕು, ನಿಮ್ಮದು ಇನ್ಸೂರೆನ್ಸ್ ಬೇಕು, ಎಲ್ಲದೂ ಬೇಕಲ್ವ? ಆಮೇಲೆ ಇನ್ನೂ ಬೇರೆ ಬೇರೆ ಎಲ್ಲ ರೂಲ್ಸ್ ಇದಾವೆ. ಇವತ್ತೇನು ಸರ್ಕಾರದ ರೂಲ್ಸ್ ಮಾಡಿದರೆ ಅದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವುಗಳನ್ನೆಲ್ಲವನ್ನೂ ನಾವು ಪಾಲಿಸ್ಬೇಕು. ಜೊತೆಗೆ ಯಾವ ಸೈಡಿಗೆ ಹೋಗ್ಬೇಕು, ಯಾವ ಸೈಡಿಗೆ ಬರಬೇಕು, ಹೋಗ್ತಾ ನಾವು ಎಡಕ್ಕೆ ಹೋಗ್ಬೇಕು, ಬರ್ತಾ ನಾವು ಬಲಕ್ಕೆ ಬರಬೇಕು, ಎಲ್ಲಿ ಹಾರನ್ ಮಾಡಬಾರ್ದು, ಅವೆಲ್ಲ ಟ್ರಾಫಿಕ್ ರೂಲ್ಸ್ ಅದರಲ್ಲಿ ನಾವೆಲ್ಲ ತಿಳ್ಕೊಳ್ತೇವೆ, ಅದನ್ನೆಲ್ಲ ನಮ್ಗೆ ಕಲಿಸ್ಕೊಡ್ತಾರೆ. ಹಾಗಾದರೆ ಕೇವಲ ನಮ್ಮ ಕಾರನ್ನು, ಬಸ್ಸನ್ನು, ಲಾರಿಯನ್ನು ನಾವು ರೋಡ್ ಮೇಲೆ ನಡೆಸ್ಬೇಕಾದ್ರೆ ನಮಗೆ ರೂಲ್ಸ್ ಇದಾವೆ ಅಂದಮೇಲೆ, ಹಾಗಾದ್ರೆ ನಮ್ಮ ಜೀವನ ಯಾತ್ರೆ ನಡೆದಿದೆ. ಇವತ್ತು ನಾವೆಲ್ಲರೂ ಸಹ ನಮ್ಮ ನಮ್ಮ ಜೀವನ ಯಾತ್ರೆ ನಾವು ಬದುಕ್ತಾ ಇದ್ದೇವೆ. ಹಾಗಾದ್ರೆ ನಮ್ಮ ಜೀವನ ಯಾತ್ರೆಯಲ್ಲಿ ಬದುಕ್ತಾ ಇರ್ಬೇಕಾದ್ರೆ ಹಾಗಾದ್ರೆ ನಮಗೆ ರೂಲ್ಸ್ ಇಲ್ವಾ? ರೂಲ್ಸ್ ಇದೆ. ಪ್ರಕೃತಿ ನಮಗೆ ರೂಲ್ಸ್ ಕೊಟ್ಟಿದೆ, ಪರಮಾತ್ಮ ನಮಗೆ ರೂಲ್ಸ್ ಮಾಡಿಕೊಟ್ಟಿದ್ದಾನೆ. ಏನು ಅಂದರೆ ನೋಡಿ, ಅಲ್ಲಿ ರೂಲ್ಸ್ ಹೆಂಗಿದೆ, ರೋಡ್ ರೂಲ್ಸ್ ಹೆಂಗಿದೆ ಅಂದರೆ, ನೀವು ಯಾವ ಕಾರಣಕ್ಕೂ ಬಲಗಡೆ ಹೋಗಂಗಿಲ್ಲ, ಅದು ಹೋಗಲಿಕ್ಕೆ ಒಂದು, ಬರಲಿಕ್ಕೆ ಒಂದು. ಹಾಗೆಯೇ ಇಲ್ಲೂ ಸಹ ನಮಗೆ ಆಧ್ಯಾತ್ಮಿಕದಲ್ಲಿ ರೂಲ್ಸ್ ಏನಿದೆ, ನಮ್ಮ ಜೀವನ ರೂಪಿ ಏನು ಗಾಡಿ ಸಾಗ್ತಾ ಇದೆ, ಇಲ್ಲಿ ಯಾರಿಗೂ ದುಃಖ ಕೊಡಬಾರ್ದು, ನಾವು ಇನ್ನೊಬ್ಬರಿಗೆ ಮೋಸ ವಂಚನೆ ಮಾಡಬಾರ್ದು, ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು, ಇನ್ನೊಬ್ರಿಗೆ ತಲೆ ಹೊಡಿಬಾರ್ದು, ಭ್ರಷ್ಟಾಚಾರ ಮಾಡಬಾರ್ದು. ಬಟ್ ಮಾಡೋರು ಯಾರಿದ್ದಾರೆ? ಅದನ್ನು ಫಾಲೋ ಮಾಡೋರು ಯಾರಿದ್ದಾರೆ? ಹಾಗಾದ್ರೆ ಇದನ್ನು ಕಂಟ್ರೋಲ್ ಮಾಡೋಕ್ಕಾಗ್ತತಾ? ಕಂಟ್ರೋಲ್ ಮಾಡೋಕ್ಕಾಗ್ತತೆ, ಬಟ್ ಆಗ್ತಾಯಿಲ್ಲ, ಮಾಡೋಕ್ಕಾಗ್ತಾಯಿಲ್ಲ. ಅದನ್ನೆಲ್ಲ ನಾವು ನೀವು ಮಾಡೋಕ್ಕಾಗಂಗಿಲ್ಲ. ಆದರೆ ಯಾರು ನೋಡ್ತಾರೆ ನಿಮಗೆ? ಉದಾಹರಣೆಗೆ ಇಲ್ಲಿ ಏನಾಗ್ತದೆ ಅಂದರೆ, ನಾನು ಬೈಕ್ ತಗೊಂಡು ಹೋಗ್ತೇನೆ, ರೂಲ್ಸ್ ಇದೆ, ನಾವು ಬಲಕ್ಕೆ ಹೋಗಬಾರ್ದು, ಹೋಗ್ತಾ ಇರ್ಬೇಕಾದ್ರೆ ಎಡಕ್ಕೆ ಹೋಗ್ಬೇಕು, ಬರ್ತಾ ಇರ್ಬೇಕಾದ್ರೆ ಬಲಕ್ಕೆ ಬರ್ಬೇಕಂತ ರೂಲ್ಸ್ ನಮಗೆ ಗೊತ್ತೈತಿ, ಹೆಲ್ಮೆಟ್ ಹಾಕ್ಯಬೇಕಂತ ರೂಲ್ಸ್ ಐತಿ. ಆದರೆ ನಾನೇನು ಮಾಡ್ಬಿಡ್ತೀನಿ, ನಾನು ಹೆಲ್ಮೆಟು ಹಾಕಲ್ಲ, ನಂದು ಲೈಸೆನ್ಸ್ ಇಲ್ಲ, ಗಾಡಿ ನಂದು ಇಂತಿಂಥ ಸ್ಕೂಲ್ಗಳಲ್ಲಿ ಎದುರುಗಡೆ, ಹಾಸ್ಪಿಟ್ಲ್ ಎದುರುಗಡೆ ಹಾರನ್ ಮಾಡಬಾರ್ದು ಅಂತಕ್ಕಂಥ ರೂಲ್ಸ್ ಇದ್ದರೂ ಕೂಡ ನಾನು ಜೋರಾಗಿ ಸೌಂಡ್ ಮಾಡ್ಕೊಂಡು, ಹೆಲ್ಮೆಟ್ ಇಲ್ಲ, ಲೈಸೆನ್ಸ್ ಇಲ್ಲ, ಮೂರು ಮೂರು ಜನ ಕುಂದ್ರಿಸ್ಕೊಂಡು ನಾನು ಗಾಡಿ ಹೊಡ್ಕೊಂಡು ಹೋಗ್ಬಿಟ್ನಂದರೆ ಅವಾಗ ಪೊಲೀಸ್ ಏನು ಮಾಡ್ತಾನೆ, ಅಲ್ಲಿ ಹಿಡಿದು ನಿಲ್ಲಿಸ್ತಾನೆ ನಾನು. ಅದಕ್ಕೆ ನಾನೇನು ಮಾಡ್ತೇನೆ, ಅವಾಗ ತಪ್ಪು ನಂದು ಅಂತ ಹೇಳಂಗಿಲ್ಲ, ನಂದಂದ್ರೆ ಲೈಸೆನ್ಸ್ ತೋರಿಸು, ಲೈಸೆನ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ, ಮೂರು ಜನ ಕುಂದ್ರಿಸ್ಕೋಬಾರ್ದು ಗಾಡಿಯಲ್ಲಿ, ಏನು ಗಾಡಿ ಡಾಕ್ಯುಮೆಂಟ್ಸ್ ಇಲ್ಲ, ಬಟ್ ನನಗೆ ಗಾಡಿ ಡ್ರೈವಿಂಗ್ ಒಂದು ಬರ್ತೈತಿ, ನಾನು ಗಾಡಿ ತಗೊಂಡು ಹೋಗ್ಬಿಡ್ತೇನೆ. ಅವಾಗ ಅವನು ಪೊಲೀಸ್ ಏನು ಮಾಡ್ತಾನೆ, ನಾನು ನಿಲ್ಲಿಸ್ತಾನೆ, ನಿಲ್ಲಿಸಿ ಗಾಡಿ ಡಾಕ್ಯುಮೆಂಟ್ ಕೊಡು, ನಿಂದು ಹೆಲ್ಮೆಟ್ ಎಲ್ಲೈತಿ, ಆಮೇಲೆ ನಿಂದು ಲೈಸೆನ್ಸ್ ಎಲ್ಲೈತಿ, ಗಾಡಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲದವು, RC book ಎಲ್ಲೈತಿ ಅಂತ ಅವನ್ನೆಲ್ಲ ಕೇಳ್ತಾನೆ. ಅವಾಗ ನಾವೇನು ಮಾಡ್ತೇವೆ, ಅದನ್ನು ತೋರ್ಸೋ ಪ್ರಯತ್ನ ಪಡಂಗಿಲ್ಲ ರೀ. ತಕ್ಷಣ ನಮ್ಮ ತಲೆಗೆ ಏನು ಬರ್ತೈತೆ ಅಂದರೆ, ನಮ್ಮ ಚಿಕ್ಕಪ್ಪ ಇನ್ಸ್ಪೆಕ್ಟರ್ ಅದಾನ, ನಮ್ಮ ತಂದೆ SP ಇದ್ದಾರೆ, ನಮ್ಮ ಅಜ್ಜ ಜಡ್ಜ್ ಇದ್ದಾನೆ, ನಮ್ಮ ಫ್ರೆಂಡು MLA ಇದ್ದಾನೆ, MP ಇದ್ದಾನೆ, ನಮ್ಮ ವಿಧಾನಸೌಧದಲ್ಲಿ ಅವರಿದ್ದಾರೆ, ಇವರಿದ್ದಾರೆ ಅಂತ ನಾವೇನು ಮಾಡ್ಬಿಡ್ತೀವಿ, ಇನ್ಫ್ಲುಯೆನ್ಸ್ ಶುರು ಮಾಡ್ತೀವಿ. ಅವಾಗ ಅವ್ನು ಪೊಲೀಸ್ ಏನು ಮಾಡ್ತಾನೆ, ಅವನೇನು ಮಾಡ್ತಾನೆ, ತಕ್ಷಣ ಇವನು ತಕ್ಷಣ ನಾನು ಫೋನ್ ಹಚ್ಚಿ ಕೊಟ್ಬಿಡ್ತಾನೆ ಪೊಲೀಸ್ಗೆ. ನೋಡ್ರಿ, ಅವನೇನಂತಾನೆ, ನಮ್ಮ ಹುಡುಗ ಬಿಡ್ರಿ ಅಂತ ಹೇಳ್ತಾನೆ, ಮುಗೀತಲ್ಲ ಅಲ್ವಾ? ನಾವು ರೋಡ್ನಲ್ಲಿ ಇಳಿದ ಮೇಲೆ ಆ ನಮ್ಮ ಜಡ್ಜ್ ಆಗಿರಲಿ, SP ಆಗಿರಲಿ, DYSP ಆಗಿರಲಿ, ಕಮಿಷನರ್ ಆಗಿರಲಿ, ಯಾರೇ ಇರಲಿ, ನಮ್ಗೆ ಏನು ಹೇಳ್ಬೇಕಾಗಿತ್ತು ಅಂತಂದರೆ, ನೀವು ಹೆಂಗೆ ಓದಿ ಏನಂತ ನಮ್ಗೆ ಫಸ್ಟ್ ಕೇಳ್ಬೇಕು ಅವ್ರು, ಏನು ಮಾಡಿದ್ರಿ ನೀವು ಅಂತ. ಅವ್ರು ಅದೇನೇ ಕೇಳಲ್ಲ, ನಮ್ಮ ಹುಡುಗ್ರಿ ಬಿಡ್ರಿ ಅವ್ರನ್ನ ಅಂದ್ಬಿಡ್ತಾರೆ. ಪಾಪ ಅವನು ಪೊಲೀಸ್ ಏನು ಮಾಡ್ತಾನೆ, ಹೋಗ್ಲಿ ಬಿಡ್ರಿ, ಯಾಕೆಂದರೆ ಮೇಲೆ ಹೈಯರ್ ಅಥಾರಿಟಿ ಫೋನ್ ಬಂದಿರ್ತೈತಿ, ಬಿಟ್ಟು ಬಿಡ್ತಾನೆ. ಅವಾಗ ನಾವೇನು ಮಾಡಿಬಿಡ್ತೇವೆ ಅಂತಂದರೆ, ಇವತ್ತಾಗಿರ್ತಕ್ಕಂಥ ತಪ್ಪನ್ನೇ ಮತ್ತೆ ಕಂಟಿನ್ಯೂ ಮಾಡಿಬಿಡ್ತೇವೆ ನಾವು. ಆದರೆ ಇಲ್ಲಿ ನಾವು ತಪ್ಪಿಸ್ಕೋಬೋದು, ಆದರೆ ಮೇಲೆ ಒಬ್ಬನಿದಾನೆ ನೋಡ್ರಿ ಪರಮಾತ್ಮ, ಅವನಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಸೂಕ್ಷ್ಮವಾಗಿದೆ ಅಂದರೆ, ನಾವು ಪ್ರತಿಯೊಬ್ಬರು ಎಲ್ಲರೂ, ನನ್ನ ಸಮೇತ ನಿಮ್ಮ ಸಮೇತ, ಈ ಭೂಮಿ ಮೇಲೆ ಯಾರೆಲ್ಲ ಇದ್ದಾರೆ ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲರ ಸಮೇತ ನಾನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಸಹ ರೂಲ್ಸ್ ಇದ್ದೇ ಇದೆ. ಆ ರೂಲ್ಸನ್ನು ಅವ್ರು ಫಾಲೋ ಮಾಡಬೇಕು. ಆದರೆ ಆ ರೂಲ್ಸ್ ಫಾಲೋ ಮಾಡೋಕೆ ಆಗ್ತಾ ಇಲ್ಲ, ಯಾಕಂದರೆ ಇದು ಕಣ್ಣಿಗೆ ಕಾಣಲ್ಲ. ಅಲ್ಲಂತರೂ ಸ್ಥೂಲವಾಗಿರ್ತಕ್ಕಂಥ ಒಬ್ಬರು ಪೊಲೀಸ್ ನಿಂತಿರ್ತಾನೆ, PP ಹೋಗ್ತಾನೆ, ಹಿಡಿದು ಬಿಡ್ತಾನೆ. ಈಗಂದ್ರೂ ಇನ್ನೂ ಸರ್ಕಾರದವ್ರು ಏನು ಮಾಡ್ತಾರೆ, CC camera ಹಾಕಿಬಿಡ್ತಾರೆ. ಏನಾದರೂ ನಮ್ಮದು ಬ್ರೇಕು ಟ್ರಾಫಿಕ್ ಇದ್ದಾಗ ನಾವು ಅದ್ರಾಗ ಗಾಡಿ ಹೊಡ್ಕೊಂಡ್ರೆ, ಸ್ಪೀಡ್ ಜಾಸ್ತಿ ಹೊಡೆದು ಬಿಟ್ಟರೆ ಇಂತಿಂಥ ಏರಿಯಾದಲ್ಲಿ ಇಷ್ಟಿಷ್ಟೇ ಸ್ಪೀಡ್ ಅಂತ ರೂಲ್ಸ್ ಮಾಡಿದ್ದಾರೆ. ಬಟ್ ಈಗ ನಾವು ಆ ಸ್ಪೀಡನ್ನು ನಾವು ದಾಟಿ ಜಾಸ್ತಿ ಹೋದ ಕೂಡಲೇ ಆಟೋಮೆಟಿಕಲಿ ಆ ಕ್ಯಾಮ್ರಾದಲ್ಲಿ ನಮ್ಮ ಗಾಡಿ ನಂಬರ್ ಎಂಟ್ರಿ ಆಕತಿ. ಗಾಡಿ ನಂಬರ್ ಎಂಟ್ರಿ ಆದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಂಥ ಅಕೌಂಟಿಂದ ದುಡ್ಡು ಕಟ್ಟಾಗಿಬಿಡ್ತದೆ. ಅದು ಇಮಿಡಿಯೇಟ್ ಅವ್ರಿಗೆ ಮೊಬೈಲ್ ಮೆಸೇಜ್ ಬರ್ತದೆ. ಆದ್ರೆ ಇಲ್ಲಿ ನಮಗೆ ಸ್ಥೂಲವಾಗಿರ್ತಕ್ಕಂಥದ್ದು ಗೊತ್ತೈತಿ, ಸೂಕ್ಷ್ಮ ಯಾರಿಗೆ ಗೊತ್ತಾಗಬೇಕು? ಇಲ್ಲೂ ಕೂಡ ಪರಮಾತ್ಮ ನಮ್ಮೆಲ್ಲರ ಮೇಲೆ ಒಂದೊಂದು CCTV ಇಟ್ಟಿದ್ದಾನೆ. ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಹೇಳ್ತೇವೆ, ಮ್ಯಾಲೊಬ್ಬನು ಕುಂತಾನ ನೋಡ್ತಿರ್ತಾನೆ, ಅವ್ನು ಲಾಸ್ಟ್ ಲೆಕ್ಕಾಚಾರ ತಗೊಳ್ತಾನೆ, ಇಲ್ಲಿ ನಾನು ಮೋಸ ಮಾಡಿ ಉಳ್ಕೋಬೋದು, ಅಲ್ಲಿ ಉಳ್ಕೊಳ್ಳೋಕ್ಕಾಗಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಮಾಡಲ್ಲ ಅದನ್ನು. ಗೊತ್ತಿಲ್ಲ ಅವ್ನು ಯಾವ ರೀತಿ ಅದನಂತ. ಆದರೆ ಇರೋದು ಮಾತ್ರ ಪರಮಾತ್ಮ ಸತ್ಯ, ಅವ್ನು ನೋಡ್ತಾ ಇದ್ದಾನೆ. ಪರಮಾತ್ಮ ಹೇಳ್ತಾ ಇದ್ದಾನೆ, ಈಗ ಮಕ್ಕಳೇ, ನಾನು ನೀವು ಯಾವಾಗ ನಾವು ಮೇಲಿಂದ ಇಲ್ಲಿ ಬಂದ್ವಿ, ಆಲ್ರೆಡಿ ನಮ್ಮ ಆತ್ಮದಲ್ಲಿ ಒಂದು CCTVಯನ್ನು ಫಿಕ್ಸ್ ಮಾಡಿ ಕಳಿಸಿದರೆ ನೋಡಿ. ಇವತ್ತು ನಾವಿಲ್ಲಿ 5G, 6G, 7G ಅಂತ ಮಾತಾಡ್ತಾ ಇದ್ದೀವಿ. ಪರಮಾತ್ಮನ ಹತ್ರ ಇನ್ ಅಡ್ವಾನ್ಸ್ ಟೆಕ್ನಾಲಜಿ ಹೆಂಗಿದೆ ಅಂದರೆ, ಇನ್ನೂ ಎಷ್ಟೋ ಟೆಕ್ನಾಲಜಿ ನಾವಿನ್ನೂ ಬಂದಿಲ್ಲ, ನಮ್ಮಲ್ಲಿ ಬಂದಿಲ್ಲದು. ಬಟ್ ಇದಕ್ಕೊಂದು ಫಾರಿನಲ್ಲಿ ಇರ್ಬೋದು, ಓಕೆ, ಅವ್ರು ಬಹುಶಃ 10G ಹೋಗಿರ್ಬೋದು, ಇಲ್ಲ ಅಂತ ನಾನು ಹೇಳಂಗಿಲ್ಲ. ಆದರೆ ಪರಮಾತ್ಮನ ಹತ್ರ ಇಂಥ ಟೆಕ್ನಾಲಜಿ ಇದೆ, ಈ ಜಗತ್ತಿನಲ್ಲಿ ಸೈನ್ಸಿನ ಸಾಧನೆಗಳೇ ಅವನು ಇಲ್ಲ ಅವ್ರ ಹತ್ರ. ಅಂಥ ಟೆಕ್ನಾಲಜಿ ಪರಮಾತ್ಮ ಹತ್ರ ಐತಿ. ಆ ಪರಮಾತ್ಮ ಯಾವಾಗ ಆತ್ಮಗಳು ಪರಮಧಾಮದ ಈ ಕೆಳಗಡೆ ಬರಬೇಕಾದ್ರೆ ಆತ್ಮದಲ್ಲೇ ಒಂದು CCTV fix ಮಾಡಿಬಿಟ್ಟಿದ್ದಾನೆ. ಅಂದರೆ ನಾವು ಒಂದು ಕರ್ಮ ಮಾಡಿದರೆ ಅದಕ್ಕೆ 10 ಪಟ್ಟು 100 ಪಟ್ಟು ಒಳ್ಳೇದಾಗಬೇಕು, ಒಂದು ಕೆಟ್ಟ ಕರ್ಮ ಮಾಡಿದರೆ ಅಷ್ಟೇ ನಮ್ಮದು ಕಟ್ಟಾಗಬೇಕು. ಈ ಥರ ಪರಮಾತ್ಮ ಒಂದು ವ್ಯವಸ್ಥೆಯನ್ನು ನಮ್ಮೆಲ್ಲರಿಗೂ. ಕರ್ಮದ ಬಗ್ಗೆ ನಮ್ಗೆ ಗಮನನೇ ಇಲ್ಲ.
ಈ ಕರ್ಮದ ಬಗ್ಗೆ ಗಮನ ಇಲ್ದಂಗೆ ಏನಾಗ್ತೈತೆ ಅಂದರೆ, ನಮ್ಮ ಕರ್ಮ ಇನ್ನೊಬ್ಬರಿಗೆ ತೊಂದರೆ ಆಗ್ತದೆ, ಇನ್ನೊಬ್ಬರಿಗೆ ದುಃಖ ಕೊಡ್ತದೆ, ಇನ್ನೊಬ್ಬರಿಗೆ ಸಂತೋಷವನ್ನು ಹಾಳು ಮಾಡ್ತದೆ. ಆದರೆ ನಾವು ಇವತ್ತು ಎಂಥ ಇದರಲ್ಲಿ ಬದುಕ್ತೇವೆ ಅಂದರೆ, ಯಾರಿಗೆ ಏನಾಗ್ತದೋ ಗೊತ್ತಿಲ್ಲ ನನ್ನಿಂದ, ಬಟ್ ನಾನು ಮಾತ್ರ ಚೆನ್ನಾಗಿರ್ಬೇಕು ಅಂತಕ್ಕಂಥ ವಿಚಾರ ಇವತ್ತು ಮನುಷ್ಯನಲ್ಲಿದೆ. ಆ ಕಾರಣದಿಂದಲೇ ಇವತ್ತು ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ನು ಇವೆಲ್ಲ ಯಾಕೆ ನಡೀತಾ ಇದಾವೆ ಅಂದರೆ ಇದಕ್ಕೆ ಆಗಿರೋದು. ಓಕೆ, ಯಾಕೆಂದರೆ ನಾನು ಸಂತೋಷ ಬರಬೇಕು. ಅವ್ನು ಬೇಕಾದ್ರೆ ಆಸ್ತಿ ಹೊಡಿತೇನೆ, ಅವ್ನು ಬೇಕಾದ್ರೆ ತಲೆ ಹೊಡಿತೇನೆ, ಬೇಕಾದ್ರೆ ಅವ್ನು ದುಡ್ಡು ಇಸ್ಕೊಂತಾನೆ, ಅವ್ನಿಗೆ ಕೊಡಲ್ಲ, ನಾನು ಇಂಥದ್ದು ಮಾಡಿಬಿಡ್ತೇನೆ. ಹೌದು, ಅವರು ಕಷ್ಟಪಟ್ಟು ದುಡ್ದಿರ್ತಾರೆ, ಅವರು ಇದು ಮಾಡ್ಕೊಂಡಿರ್ತಾರೆ, ಸಂಪಾದನೆ ಮಾಡ್ಕೊಂಡ್ರೆ ನಾಲ್ಕು ಕಾಸು ಇಟ್ಕೊಂಡಿದ್ರೆ ನಾನು ಇಸ್ಕೊಂಡ್ಮೇಲೆ ಅವ್ರು ಕೊಡಬೇಕು ಅಂತ ಒಂದು ಪರಿಜ್ಞಾನ ನಮಗೆ ಬರೋಂಗಿಲ್ಲ. ಅವಾಗ ಏನು ಮಾಡ್ತಾನೆ ಅವನು? ಪೊಲೀಸ್ ಸ್ಟೇಷನು, ಕೋರ್ಟು, ಕಚೇರಿ ಅಂತ ಅಡ್ಡಾಡ್ತಾನೆ. ಓಕೆ, ಈಗ ಇದ್ರದ್ದು ದುಃಖ ಸ್ಟಾರ್ಟ್ ಆಯ್ತಾ? ಸೊ ಇನ್ನು ಮಾತಿನಿಂದ ಯಾವ್ದಾದ್ರು ನಾವು ವಿನಯಿಸ್ಕೊಂಡಿರ್ತೀವಿ, ನಾವು ಕೊಡೋಕ್ಕಾಗಲ್ಲ, ಅದೇನು ದೊಡ್ಡದು ಇದೇನು ದೊಡ್ಡದು ಅಂತ ಮಾತಾಡ್ಬಿಡ್ತೇವೆ ನಾವು. ನಮ್ಮ ಮಾತಿಂದ ಎಷ್ಟು ತೊಂದರೆ ಆಗ್ತದೆ. ನಮ್ಮ ಮಾತು ನಮ್ಮ ವ್ಯಕ್ತಿತ್ವವನ್ನು ತಿಳಿಸ್ಕೊಡ್ತದೆ ಸಮಾಜಕ್ಕೆ. ನಮ್ಮ ಮಾತು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಉದಾಹರಣೆಗೆ ಒಬ್ಬ ರಾಜ, ಒಬ್ಬ ಮಂತ್ರಿ, ಒಬ್ಬ ಸೇನಾಪತಿ, ಮೂರು ಜನನು ಕಾಡಿಗೆ ಹೋಗಿರ್ತಾರೆ. ಕಾಡಿಗೆ ಹೋದಾಗ ಏನಾಗ್ತದೆ ಅಂತಂದರೆ, ಅಲ್ಲಿ ಒಬ್ಬ ಯಜ್ಞದ್ರೋಹಿ, ಇದು ದೇಶ ರಾಜದ್ರೋಹಿ ತಪ್ಸ್ಕೊಂಡು ಓಡೋಗಿರ್ತಾನೆ. ಅವಾಗ ಸೇನಾಪತಿ ಕೇಳ್ತಾನೆ. ಅಲ್ಲಿ ಹೋದಾಗ ಏನಾಗ್ತದೆ, ಕಾಡಲ್ಲಿ ಒಂದು ಆಶ್ರಮ ಇರ್ತದೆ, ಅಲ್ಲಿ ಒಬ್ಬ ಋಷಿ ಇರ್ತಾನೆ, ಅವನು ತಪಸ್ಸು ಮಾಡ್ತಾ ಇರ್ತಾನೆ. ಆದರೆ ಅವನು ಕುರುಡ ಋಷಿ, ಪಾಪ ಕಣ್ ಕಾಣ್ತಿರಲ್ಲ. ಆದರೆ ಈ ರಾಜ, ಮಂತ್ರಿ ಮತ್ತು ಈ ಸೇನಾಪತಿ ಮೂರು ಜನನು ಹೋದ ಕೂಡಲೇ ಸೇನಾಪತಿ ಕೇಳ್ತಾನೆ, ಏ ಕುರುಡ, ಇಲ್ಲಿ ಯಾರಾದ್ರೊಬ್ಬರು ಓಡೋಗಿದ್ದು ನೋಡಿದೆ ನೀನು ಅಂತ ಕೇಳ್ತಾನೆ. ಅವಾಗ ಋಷಿ ಹೇಳ್ತಾನೆ, ಇಲ್ಲ ನಾನು ನೋಡಿಲ್ಲ ಅಂತ ಚಂಡಾಳ ಹೇಳಿಸ್ತಾನೆ, ಮಾತಾಡಲ್ಲ. ನೆಕ್ಸ್ಟು ಅದೇ ಸೇನಾಪತಿ ಕೇಳ್ತಾನೆ, ಸೂರ್ದಾಸ್ ಜಿ ಇಲ್ಲಿ ಯಾರಾದರೂ ಹೋದ್ರ ಒಬ್ಬರು ಅಂತ ಕೇಳ್ತಾನೆ. ಅದಕ್ಕೂ ಅವನು ಇಲ್ಲ ಅಂತ ಹೇಳ್ತಾನೆ. ಅವಾಗ ಮಹಾರಾಜ ಇರ್ತಾನೆ, ಮಹಾರಾಜ ಕೇಳ್ತಾನೆ, ಸಂತ್ ಜಿ, ಸಂತ್ ಮಹಾರಾಜ್, ಇಲ್ಲಿ ಯಾರಾದರೂ ಹೋದ್ರ ಅಂತ ಕೇಳ್ತಾನೆ. ಅವಾಗ ಆ ಋಷಿ ಹೇಳ್ತಾನೆ, ಇಲ್ಲ ಮಹಾರಾಜ್ ಅಂತ ಹೇಳ್ಬಿಡ್ತಾನೆ. ಯಾವಾಗ ರಾಜ ಆ ಋಷಿಯನ್ನು ಮಾತಾಡಿಸ್ಬೇಕಾದ್ರೆ ಸಂತ್ ಮಹಾರಾಜ್ ಅಂತೇಳಿ ಯಾವಾಗ ಸಂಬೋಧನೆ ಮಾಡ್ತಾನೆ ಈ ರಾಜ, ಆವಾಗ ಆ ಋಷಿ ಏನು ಕುರುಡ ಋಷಿ ಇರ್ತಾನಲ್ಲ, ಅವನು ಈ ರಾಜನಿಗೆ ಉತ್ತರ ಕೊಡ್ತಾನೆ, ಇಲ್ಲ ಮಹಾರಾಜ್ ಅಂತಾನೆ. ರಾಜನಿಗೆ ಆಶ್ಚರ್ಯ ಆಗ್ಬಿಡ್ತದೆ, ರೀ ಹೆಂಗೆ ಗೊತ್ತಾಯ್ತು? ಅಲ್ಲಿ ನೋಡಿದ್ರೆ ಋಷಿ ಕುರುಡ, ಕಣ್ ಕಾಣಲ್ಲ. ಸೇನಾಪತಿ ಮಾತಾಡಿದಾಗೂ ಹಿಂಗಂದ, ಮಂತ್ರಿ ಮಾತಾಡಿದಾಗೂ ಗೊತ್ತಿಲ್ಲ ಅಂತ ಹೇಳ್ದ. ಆದರೆ ನಾನು ಯಾವಾಗ ಮಾತಾಡಿದೆ ಅಷ್ಟೊತ್ತಿಗೆ ಮಹಾರಾಜ ಅಂತ ಹೆಂಗೆ ಗುರ್ತಿಸ್ಬಿಟ್ಟ, ನಾನು ಈ ರಾಜ್ಯದ ಮಹಾರಾಜ ಅಂತ ಹೆಂಗೆ ಗೊತ್ತಾಯ್ತು ಅವನಿಗೆ ಅಂತ ಆಶ್ಚರ್ಯ ಆಗತ್ತೆ. ಅವಾಗ ಆ ಮಹಾರಾಜ ಹೋಗಿ ಆ ಸ್ವಾಮಿ ಏನು ಋಷಿ ಇರ್ತಾನೆ ಅವನ ಹತ್ರ ಕೇಳ್ತಾನೆ, ಹೆಂಗೆ ಗೊತ್ತಾಯ್ತು ನಿಮಗೆ ನಾನು ಮಹಾರಾಜ ಅಂತಂತೇಳಿ ಅಂತ ಹೇಳ್ತಾನೆ. ಅವಾಗ ಋಷಿ ಹೇಳ್ತಾನೆ, ನೀವು ಮಾತಾಡ್ತಕ್ಕಂಥ ಮಾತಿನ ಧಾಟಿಯ ಶೈಲಿ ಐತಲ್ಲ, ಅದರಿಂದ ನಾನು ಕಂಡುಹಿಡಿದೆ. ಹೆಂಗೆ ಕಂಡುಹಿಡಿದ್ರಿ ಅಂತ ಕೇಳ್ತಾನೆ. ನೋಡಿ, ಸೇನಾಪತಿ ಅಹಂಕಾರ, ಅವನು ಈ ರಾಜ್ಯದ ನಾನು ಸೇನಾಪತಿ ಅಂತಕ್ಕಂಥದ್ದು ಅಹಂಕಾರ ಇತ್ತು ಅವನಿಗೆ ಸೈನ್ಯದ. ಅವಾಗ ಅವನೇನಂದ, ಏ ಕುರುಡ ಅಂತ ಹೇಳ್ದ. ಏ ಕುರುಡ, ಇಲ್ಲಿ ಯಾರಾದರೂ ಕಳ್ಳ ಹೋಗಿದ್ದು ನೋಡಿದೆ, ಇಲ್ಲಿಂದ ಯಾರಾದರೂ ಹೋಗಿದ್ದು ನೋಡಿದೆ ಅಂತ ಕೇಳಿದೆ. ನೋಡಿ, ಅವನಿಗಂತ ನೆಕ್ಸ್ಟ್ ಯಾರಿದ್ದಾರೆ ಮಂತ್ರಿ ಸ್ವಲ್ಪ ನಾರ್ಮಲ್ ಬಂದರು. ಅವ್ರೇನಂದರು, ಹಂಗಂತ ಪೋಸ್ಟ್ ಜಾಸ್ತಿ ಆದಷ್ಟು ಅಹಂಕಾರ ಬರೋದಿಲ್ಲ ರೀ, ಅದಕ್ಕೆ ಸ್ವಲ್ಪ ಕಡಿಮೆ ಆಕತ್ರಿ ಗೊತ್ತಾ, ಅದನ್ನು ನಾನು ಮತ್ತೆ ನಿಮ್ಗೆ ಹೇಳ್ತೇನೆ ಮುಂದಿನ ಹೆಂಗಂತ. ಅವಾಗ ಮಂತ್ರಿ ಏನು ಮಾಡ್ತಾನೆ, ಸೂರ್ದಾಸ್ ಜಿ ಅಂದರೆ ಅವರು ಕಣ್ಣಿಲ್ಲ ಅಂತಲೇ ಕೂಡ ನಮ್ಮ ಬದಲಿ ಸೂರ್ದಾಸ್ ಜಿ ಅಂದರೆ ಕಣ್ಣಿಲ್ಲದವ್ರೆ ಅಂತ ಹೇಳ್ತಾನೆ. ಅದಕ್ಕಿಲ್ಲ. ಆದರೆ ಮಹಾರಾಜ ನೋಡಿ, ಯಾಕೆಂದರೆ ಮಹಾರಾಜ ಏನಂತಾನಂದರೆ ಸಂತ್ ಮಹಾರಾಜ ಅಂತ ಕರಿತಾನೆ. ಕಾರಣ ಏನಂದರೆ ಆ ರಾಜ ಆ ರಾಜ್ಯದ ಎಲ್ಲರಿಗೂ ತನ್ನ ಮಕ್ಕಳ ಸಮಾನ ಕಾಣ್ತಾ ಇರ್ತಾನೆ. ಅಲ್ಲಿ ಕುರುಡ ಅವರು ಇವರು ಅಂತಕ್ಕಂಥ ಭಾವನೆ ಆ ರಾಜನಿಗಿರಲ್ಲ. ಅದಕ್ಕೆ ರಾಜ ಯಾವಾಗ ಎಲ್ಲರೂ ನನ್ನ ರಾಜ್ಯದ ಪ್ರಜೆಗಳು, ನನ್ನ ಪರಿವಾರದವರು, ನನ್ನ ಬಾಂಧವರು, ನನ್ನ ಕುಲದವರು ಅಂತ ಒಂದು ಶ್ರೇಷ್ಠ ಸಂಕಲ್ಪ, ಶ್ರೇಷ್ಠ ಭಾವನೆ, ಶ್ರೇಷ್ಠ ದೃಷ್ಟಿಯಿಂದ ಮಾತಾಡ್ತಾನೆ. ಆವಾಗ ಋಷಿ ಏನು ಹೇಳ್ತಾನೆ ಅಂದರೆ, ಇಲ್ಲ ಮಹಾರಾಜ ಅಂತ ನಾನು ಕಂಡಿಡಿದೆ, ನಿಮ್ಮ ಬಾಯಿಂದ, ನಿಮ್ಮ ಬರ್ತಕ್ಕಂಥ ಬಾಯಿಂದ ಶಬ್ದಗಳಿಂದಲೇ ನಾನು ಕಂಡಿಡಿದೆ ಅಂತ ಆ ಋಷಿ ಹೇಳ್ತಾನೆ. ಹೇಳುವ ತಾತ್ಪರ್ಯ ಇಷ್ಟೇ, ಇವತ್ತು ಜಗಳ ಇರಲಿ, ವಂಚನೆ ಇರಲಿ, ಪರಸ್ಪರ ಕೊಲೆ ಸುಲಿಗೆ ಆಗೋದಲ್ಲಿ ಏನು ಅಂದರೆ ನಮ್ಮ ಮಾತು. ಅದಕ್ಕೆ ಯಾರಾದರೂ ಮಾತಾಡ್ಬೇಕಾದ್ರೆ ಅನ್ನದಂತೆ ಮನ, ವಾಣಿಯ ಪಾನೀಯದಂತೆ ವಾಣಿ ಅಂತ ಹೇಳ್ತಾರೆ. ಯಾವ ರೀತಿ ನಾವು ಅನ್ನವನ್ನು ಸ್ವೀಕಾರ ಮಾಡ್ತೀವಿ ಆ ರೀತಿ ನಮ್ಮ ಮನಸ್ಸಿನ ಭಾವನೆ ಇರ್ತದೆ. ಎಲ್ಲೆಲ್ಲಿ ಯಾವ್ಯಾವ ಊರಿಗೆ ನಾವು ನೀರು ಕುಡಿದಿರ್ತೇವೆ ಅದ್ರ ತಕ್ಕಂಗೆ ನಮ್ಮದು ವಾಣಿ ಇರ್ತದೆ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಅವ್ರು ಒಂದು ಊರು ನೀರು ಕುಡೋದಿಲ್ಲ ಅಂತ ಹೇಳ್ತಿರ್ತಾರೆ. ಒಂದು ಗಾದೆ ಇದರಲ್ಲಿ ಮಾತು ಹಿರಿಯ ದೊಡ್ಡವರು ಮಾತಾಡ್ತಾರೆ ಇರಲಿ, ಓಕೆ. ಅಲ್ಲಿ ಏನಾಯಿತು ಅಂತಂದರೆ, ಆ ರಾಜ ತನ್ನ ರಾಜ್ಯದಲ್ಲಾಗ್ತಕ್ಕಂಥ ಎಲ್ಲ ಆಗುಹೋಗುಗಳನ್ನ ಗುರುತಿಸ್ತಿದ್ದ, ಏನಾಗ್ತದೆ ಏನಿಲ್ಲ ಅಂತ. ಆದರೆ ಅದೆಲ್ಲವೂ ರಾಜನೇ ಕಣ್ಣಿದ್ದು ಗುರುತಿಸ್ತಾ ಇದ್ದ. ಆದರೆ ಈ ಋಷಿ ಏನಿದ್ನಲ್ಲ, ಆ ಋಷಿ ತನ್ನ ಕಣ್ಣಿಲ್ಲದ್ರೂ ಸಹ ಅದನ್ನು ಗುರುತಿಸ್ತಾ ಇದ್ದ. ಅಂದರೆ ಪರಮಾತ್ಮ ಪ್ರತಿಯೊಬ್ಬರಿಗೂ ಒಂದೊಂದು ಶಕ್ತಿಯನ್ನು ಕೊಟ್ಟಿರ್ತಾನೆ. ನಾವು ಯಾರನ್ನ ಸಾಧಾರಣ ಅಂತ ತಿಳ್ಕೊಬಾರ್ದು. ನಾನು ನಿಮ್ಗೆ ಆಗಲೇ ಮಧ್ಯದಲ್ಲಿ ಅದನ್ನು ಬಿಟ್ಟೆ ನೋಡಿ. ನೀವು ಇದನ್ನು ಲೌಕಿಕದಲ್ಲಿ ವಿಚಾರದಲ್ಲಿ ಮಾಡ್ಬೋದು. ನೀವು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅದೇ ಒಬ್ಬ ಪೊಲೀಸ್ ಆಗ್ಬೇಕಾದ್ರೆ ಕರಿಬೇಕಾದ್ರೆ ಅವ್ರು ಏನಾರು ಬಂದರೆ ಎಷ್ಟು ಜೋರು ಮಾಡ್ತಾರೆ, ಏನಯ್ಯ ಬರಯ್ಯ ಏನು ಮಾಡಿದೆ ಆಯಿತು ಆಯ್ತು ಅಂತ ಜೋರು ಮಾಡ್ತಿರ್ತಾನೆ. ಅದೇ ಒಬ್ಬ DYSP ಬರಲಿ, ಅದೇ ಒಬ್ಬ SP ಬರಲಿ, ಹಂಗೆ ಮಾತಾಡ್ರಿ. ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ನರೇ, ಬಟ್ ಪೋಸ್ಟ್ ದೊಡ್ಡ ದೊಡ್ಡದಂಗೆ ಆದಂಗೆ ಆದಂಗೆ ಅವರಲ್ಲಿ ನಮ್ರತೆ ಇರ್ತದೆ. ಹಂಗಂತ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅದರ ಕೂಡ ಅವ್ರಿಗೇನು ಇದಿರಲ್ಲ ಅಂತ, ಕನಿಕರ ಇರಲ್ಲ ಅಂತಲ್ಲ, ಇದೆ. ಎಷ್ಟೋ ಜನರಿಗೆ ಕನಿಕರ ಇದೆ, ನಾನು ನೋಡಿದ್ದೇನೆ. ಅವರಲ್ಲೂ ದಯೆ ಇದೆ, ಕರುಣೆ ಇದೆ, ಅನುಕಂಪ ಇದೆ, ಪ್ರೀತಿ ಇದೆ, ಎಲ್ಲ ಇದೆ ಅವರಿಗೆ. ಹಂಗಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವಕ್ಕೆ ಏನೇನು ಕರುಣೆ ಇಲ್ಲ ಅಂತ ಹೇಳೋದು ನನ್ನ ಇದರಲ್ಲೇ ಇಲ್ಲ. ನನಗೆ ಅದು ಕೆಲವರು ನೋಡಿದ್ದೀನಿ, ಒಳ್ಳೆಯವರಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ, ಎಲ್ಲರೂ ಕೆಟ್ಟವರು ಇರಲ್ಲ, ಒಳ್ಳೆಯವರಿದ್ದಾರೆ. ನಾನು ನೋಡಿದ್ದು ಹೇಳ್ತಾ ಇದ್ದೀನಿ. ಒಬ್ಬ ಪೊಲೀಸನ್ನು ನೋಡಿದ್ದೀನಿ, DYSP ನೋಡಿದ್ದೀನಿ, ಕಮಿಷನರ್ ನೋಡಿದ್ದೀನಿ, SPನೂ ನೋಡಿದ್ದೀನಿ, DCPನೂ ನೋಡಿದ್ದೀನಿ. ನೋಡಿ, ಒಬ್ಬ ಪೊಲೀಸ್ ಮಾತಾಡ್ತಕ್ಕಂಥ ಮಾತಿಗೂ ಅದೇ ಪ್ರಾಬ್ಲಮ್ ನೀವು ಪೊಲೀಸ್ನ ಹತ್ರ ತಗೊಂಡೋಗ್ರಿ, ಮಾತಾಡೋ ಶೈಲಿ ಬೇರೆ ಇರ್ತದೆ. ಅದೇ ACP ಮಾತಾಡೋದೇ ಬೇರೆ ಇರ್ತದೆ, SI ಮಾತಾಡೋದೇ ಬೇರೆ ಇರ್ತದೆ, DYSP DCP ಮಾತಾಡೋದೇ ಬೇರೆ ಇರ್ತದೆ, SP ಮಾತಾಡೋದೇ ಬೇರೆ ಇರ್ತದೆ. ಅಂದರೆ ಎಷ್ಟೆಷ್ಟು ಪೋಸ್ಟ್ ಮ್ಯಾಲೆ ಹೋಗ್ತಾ ಹೋಗ್ತದೆ, ಅವರಲ್ಲಿ ನಮ್ರತೆ ಬರ್ತದೆ, ಅನುಕಂಪ ಪ್ರೀತಿ ಬರ್ತದೆ, ಭಾಗವಹಿಕೆ ಇರ್ತದೆ. ಅವರಲ್ಲಿ ಪ್ರತಿಯೊಬ್ಬರ ಕಷ್ಟಗಳನ್ನು ಆಲಿಸ್ತಾರೆ. ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಮ ಕೈಲಾಗಲ್ಲ ರೀ ಅಲ್ಲಿ ಹೋಗ್ತೇವೆ. ಯಾಕೆ ಹೋಗ್ತೇವೆ ಅಂದರೆ, ಆ ದೊಡ್ಡವ್ರ ಹತ್ರ ಹೋದಾಗ ನಮಗೆ ನ್ಯಾಯ ಸಿಗ್ಬಹುದಾ ಅಂತಕ್ಕಂಥ ಒಂದು ಭರವಸೆ ಪ್ರತಿಯೊಬ್ಬ ಮನುಷ್ಯನಲ್ಲಿರ್ತದೆ. ಆ ಭರವಸೆಯಿಂದನೇ ಅವ್ರ ಮೇಲಿನ ಅಧಿಕಾರಿಗಳ ಹತ್ರ ಹೋಗ್ತಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಒಳ್ಳೆಯದು ಸ್ನೇಹಿತರೆ, ಇದರಿಂದ ನಾವೇನು ತಿಳ್ಕೊಂಡ್ವಿ ಇವತ್ತಿಂದಂದರೆ, ನಮ್ಮ ಮಾತು ಏನೈತಲ್ಲ ನಮ್ಮ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಡ್ತದೆ. ನಮ್ಮ ಮಾತೇ ಅನೇಕ ಕಲಹಗಳಿಗೆ ಕಾರಣ ಆಗ್ತದೆ. ನಮ್ಮ ಮಾತೇ ಅನೇಕ ಒಂದು ಶತ್ರುತ್ವಕ್ಕೆ ಕಾರಣ ಆಗ್ತದೆ. ನಮ್ಮ ಮಾತೇ ಕೊಲೆಗೆ ಕಾರಣ ಆಗ್ತದೆ. ಒಂದು ಮಾತು ಸಾಮ್ರಾಜ್ಯವನ್ನು ನಾಶ ಮಾಡಲಿಕ್ಕೆ ಕಾರಣ ಆಗ್ತದೆ. ನಮ್ಮ ಒಂದು ಮಾತು ಎಷ್ಟೋ ಜನಗಳ ಒಂದು ಸಂಹಾರಕ್ಕೆ ನಿಮಿತ್ತ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಇವತ್ತಿಗೆ ಸಮಾಪ್ತಿ ಮಾಡ್ತಾಯಿದ್ದೀನಿ. ಇನ್ನೂ ಹೆಚ್ಚಿನ ವಿಷಯವನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೋಸ್ಕರ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಸಹ ಓಂ ನಮಃ ಶಿವಾಯ. ಎಲ್ಲರೂ ಸಹ ಖುಷಿಯಿಂದ ಇರ್ರಿ, ಸಂತೋಷದಿಂದ ಇರ್ರಿ, ನೆಮ್ಮದಿಯಾಗಿರ್ರಿ, ಸದಾಕಾಲ ಓಂಕಾರ ಮಾಡ್ತೀರಿ. ಯಾಕೆಂದರೆ ನೀವು ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂದರೆ ಅದಕ್ಕೆ ಮೂಲ ಓಂಕಾರ. ಯಾವ ರೀತಿ ಅಂತಂದರೆ ನೋಡಿ, ಈಗ ಹಾಸ್ಪಿಟ್ಲಲ್ಲಿ ಆಕ್ಸಿಜನ್ ಹಾಕಿರ್ತಾರೆ. ನೀವು ಇಂಜೆಕ್ಷನ್ ಕೊಡ್ಬೋದು, ಗುಳಿಗೆ ಕೊಡ್ಬೋದು, ಆದರೆ ಗುಳಿಗೆ ಇಂಜೆಕ್ಷನ್ಗಂತೂ ಮುಖ್ಯವಾಗಿರ್ತಕ್ಕಂಥದ್ದು ಆಕ್ಸಿಜನ್. ಆಕ್ಸಿಜನ್ ಏನಂದರೆ ಪೇಷಂಟ್ ಸತ್ತೋಗ್ಬಿಡ್ತಾರೆ. ಬೇಕಾದ್ರೆ ಇಂಜೆಕ್ಷನ್ ಒಂಚೂರು ಲೇಟಾಗಿ ಕೊಡ್ಬೋದು ಒಂದು 5 ನಿಮಿಷ, ಆದರೆ ಅದೇ 5 ನಿಮಿಷ ಗಾಳಿ ಇಲ್ಲ ಅಂದರೆ ಮನುಷ್ಯ ಸತ್ತೋಗ್ತಾನೆ. ಗುಳಿಗೆ ಇಲ್ಲ ಅಂದರೆ ಇವತ್ತಿಲ್ಲದ್ರು ನಾವು ಮಧ್ಯಾಹ್ನ ತಗೋಬೋದು ಅಥವಾ ರಾತ್ರಿ ತಗೋಬೋದು ಅಥವಾ ನಾಳೆ ತಗೋಬೋದು, ಹೆಚ್ಚು ಕಮ್ಮಿ ನಡೀತದೆ. ಆದರೆ ಈ ಗಾಳಿ ಇಲ್ಲದ ಮನುಷ್ಯ ಬದುಕಲ್ಲ. ಹಾಗೆ ಈ ಶರೀರದಲ್ಲಿರ್ತಕ್ಕಂಥ ಆತ್ಮನಿಗೆ ಈ ಓಂಕಾರ ಅಂತಕ್ಕಂಥದ್ದು ಗಾಳಿಯನ್ನು ಸಪ್ಲೈ ಮಾಡ್ತಕ್ಕಂಥ ಶಕ್ತಿ ಕೊಡ್ತದೆ. ಗಾಳಿ ಅಂದರೆ ಸ್ಥೂಲವಾಗಿರ್ತಕ್ಕಂಥ ಗಾಳಿ ಅಲ್ಲ, ಆ ಆತ್ಮನಿಗೆ ಅಷ್ಟೇ ಶಕ್ತಿಯನ್ನು ಕೊಡ್ತದೆ. ಆವಾಗ ನೀವು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ, ಪ್ರತಿಯೊಬ್ಬರು ಸಹ ಯಾರ್ಯಾರಿಗೆ ಈ ಸಂದೇಶ ಮುಟ್ತಾ ಇದೆ, ಎಲ್ಲರೂ ಸಹ ಓಂಕಾರವನ್ನು ಮಾಡಿ. ಯಾಕೆಂದರೆ ಓಂಕಾರ ಎಷ್ಟೆಷ್ಟು ಮಾಡ್ತಾ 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 ನಾವು ಹೋಗ್ತೇವೋ ಅಷ್ಟಷ್ಟು ನಮ್ಮಲ್ಲಿ ಶಕ್ತಿ ಬರ್ತಾ ಹೋಗ್ತದೆ ಅಂತಕ್ಕಂಥ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಳ್ಳೆಯದು. ಯಾರೇನು ಈ ಚಾನಲನ್ನು, Vande mataram ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರಿಗೆ ಚೆನ್ನಾಗಿ ಅನಿಸ್ತದೆ ಅವರು ಲೈಕ್ ಮಾಡಿರಿ. ಇನ್ನೂ ಚೆನ್ನಾಗಿ ಅನಿಸ್ತಂದರೆ ಬೇರೆದವ್ರಿಗೆ ಶೇರ್ ಮಾಡಿರಿ. ಯಾಕೆಂದರೆ ಚಾನಲು ನಿಮ್ಮದು, ನಮ್ಮ ಚಾನಲಲ್ಲ. ನಾನು ಕೇವಲ ನಿಮಿತ್ತಾಗಿ ಇಷ್ಟು ಮಾತು ಮಾಡ್ತಾ ಇದ್ದೀನಿ. ಬಟ್ ನನ್ನ ಉದ್ದೇಶ ಏನಂದರೆ ಎಲ್ಲರಿಗೂ ಸಹ ಭಗವಂತನ ಅವತರಣೆ ಈ ಭೂಮಿ ಮೇಲೆ ಆಗಿದೆ ಅಂತಕ್ಕಂಥ ಸತ್ಯ ಸಂದೇಶವನ್ನು ಕೊಡೋ ಉದ್ದೇಶಕ್ಕೋಸ್ಕರವಾಗಿ ಈ ಚಾನಲನ್ನು ನಡೀತಾ ಇದ್ದೇವೆ ವಿನಃ ಬೇರೆ ಇನ್ಯಾವ ಉದ್ದೇಶದಿಂದ ಈ ಚಾನಲನ್ನು ನಾವು ಮಾಡಿಲ್ಲ. ಅದಕ್ಕೋಸ್ಕರ ಎಷ್ಟೆಷ್ಟು ಅಲ್ಲಿ ಹಂಗೆ ನಾನು ಮೊನ್ನೆ ನಿಮ್ಗೆ ಹೇಳಿದೆ, ಯಾವ ರೀತಿ ಮಹಾಭಾರತದಲ್ಲಿ ಕೃಷ್ಣನಿಗೆ ಎಲ್ಲರೂ ಸಹ ಕಿರುಬೆರಳಿನ ಸಹಯೋಗ ಕೊಟ್ಟರು ಆ ಗೋವರ್ಧನ ಪರ್ವತ ಎತ್ತಲಿಕ್ಕೆ ಅಂತ. ಅದೇ ರೀತಿ ನೀವೆಲ್ಲರೂ ಸಹ ಶೇರ್ ಮಾಡೋದು, ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಈ ಒಂದು ಚಾನಲನ್ನು ನಾವು ನೀವು ಎಲ್ಲರೂ ಸೇರಿ ಬೆಳೆಸಿ ಎಲ್ಲರಿಗೂ ಸಹ ಪರಮಾತ್ಮ ಸಂದೇಶ ಮುಟ್ಟಿಸೋಣ ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.